ಹೇ ಹೇಮ,
ಬಂದಿರಿ. ಇದೇನ್ರಿದು ನಿಮ್ಮ ಮೈ ಕೈಗಳೆಲ್ಲ ರಕ್ತ, ಏನಾಗಿದೆ ನಿಮಗೆ?
ಹೇಮ, ಈ ಊರ ಗರ್ಭ ಶ್ರೀಮಂತನಾದ ನರನಾಗ ಈ ಬಡ ಹೇಮಂತನಿಗೆ ಮನ ಬಂದಂತೆ ಹೊಡೆದು ಕಳಿಸಿದ್ದಾನೆ ಅಮ್ಮ, ಹೊಡೆದು ಕಳಿಸಿದ್ದಾನೆ.
ಏನಾಯ್ತು ಅಂತ ಬಿಡಿಸಿ ಹೇಳ್ರಿ, ನನ್ಗೂ ಸ್ವಲ್ಪ ಅರ್ಥವಾಗುತ್ತೆ.
ಹೇಳುತ್ತೇನೆ ಅಮ್ಮ, ಹೇಳುತ್ತೇನೆ. ಆ ನರನಾಗನ ಹೊಲದಲ್ಲಿ ನಮ್ಮ ಜೋಡೆತ್ತುಗಳು ಜೋಳದ ಫಸಲು ನಾಶ ಮಾಡಿದ್ದು ಒಂದು. ಈ ರೀತಿ ಹೊಡೆದಿದ್ದಾನೆ ಅಮ್ಮ, ಹೊಡೆದಿದ್ದಾನೆ.
ಅಯ್ಯೋ ದೇವ್ರೆ, ನಾನೀಗ ಏನ್ ಮಾಡ್ಲಿ? ನನ್ನ ಮೈದುನ ಕೂಡ ಮನೆಯಲ್ಲಿಲ್ಲ. ನಾನು ಏನ್ ಮಾಡ್ಬೇಕು ಅಂತ ನನಗೊಂದು ತೋಚ್ತಾನೆ ಇಲ್ಲ. ರೀ ನಡೀರಿ, ಆಸ್ಪತ್ರೆಗಾದ್ರೂ ಹೋಗೋಣ.
ಬೇಡ ಹೇಮ, ಬೇಡ. ಅಯ್ಯೋ ಇದೆ
ಬನ್ನಿ ಸ್ವಾಮಿ, ಹಾಗೆಲ್ಲ ಮಾತನಾಡ್ಬೇಡಿ.
ಬೇಡ ಹೇಮ. ಮೊದಲು ನನ್ನ ತಮ್ಮ ರಾಜೇಂದ್ರ ಮುಂಗೋಪಿ ಈ ವಿಷಯ ತಿಳಿಸರೆ ಅನಾವತಿಗೆ ಅವಕಾಶ ಮಾಡಿಕೊಡುದು ಬೇಡ ಅಮ್ಮ, ಮಾಡಿಕೊಳ್ಳುವಣ.
ಮತ್ತೇನು ಮಾಡ್ಲಿ ರೀ, ನನಗಂತೂ ಒಂದು ತೋಚ್ತಾನೆ ಇಲ್ಲ.
ಹೇಮ, ಒಳಗೆ ಹೋಗಿ ಅರಿಶಿನ ತೆಗೆದುಕೊಂಡು ಬಾ ಹೇಮ. ಆನೆ ಗಾಯಕ್ಕೆ ಹಚ್ಚುವಂತೆ ಅಮ್ಮ, ಹಚ್ಚುವಂತೆ.
ಆಯ್ತು ಸ್ವಾಮಿ.
ಬೇಗ ಬಾ ಹೇಮ, ಬೇಗ ಬಾ. ನೋವು ತಡೆದುಕೊಳ್ಳಕ್ಕೆ ಆಗುತ್ತಿಲ್ಲ.
ಸ್ವಾಮಿ, ನಿಧಾನವಾಗಿ ಬಟ್ಟೆ ಬಿಚ್ಚಿ ಅರಿಶಿನವನ್ನು ಹಚ್ಚೋಣ.
ಸರಿ ಹೇಮ.
ಈ ಕಡೆ ತಿರುಗಿ, ಮತ್ತೆ ನೋಯ್ತಾ ಇದೆ.
ಹೇಮ ಹೇಮ, ಅಲ್ಲೇ ಕೆಳಗಡೆ ಹಚ್ಚ ಹೇಮ. ಅಯ್ಯೋ ಉರಿ ನೋವು ಅಮ್ಮ.
ಸ್ವಲ್ಪ ತಡೆದುಕೊಳ್ಳಿ ಸ್ವಾಮಿ, ಕಡಿಮೆ ಆಗುತ್ತೆ.
ಹೇಮ, ಹೇಗೆ ತಡೆದುಕೊಳ್ಳಲಿ ಹೇಮ? ಆದ ಗಾಯ ಇನ್ನೂ ತಡೆದುಕೊಳ್ಳಲಿಕ್ಕೆ ಆಗುತ್ತಿಲ್ಲ ಅಮ್ಮ, ಆಗುತ್ತಿಲ್ಲ.
ಅಣ್ಣ, ಏನಿದು ನಿನ್ನ ಮೈಕಗಳಿರಲ್ಲ ರಕ್ತ? ಹೇಳಣ್ಣ, ಏನಾಯ್ತೆಂದು?
ಮೈದುನ, ಅದು ಅದು
ಬೇಡ ಹೇಮ, ಹೇಳಬೇಡಮ್ಮ, ಹೇಳಬೇಡ.
ಅಣ್ಣ, ನೀ ಸುಮ್ಮನಿರು, ಅತ್ತಿಗೆ ಹೇಳು ಏನಾಯ್ತೆಂದು.
ನೋಡಪ್ಪ ಮೈದುನ, ನಮ್ಮ ಜೋಡಿ ಎತ್ತುಗಳು ಆ ನರನಾಗನ ಹೊಲದಲ್ಲಿರುವ ಫಸಲುಗಳನ್ನ ತಿಂತಿದ್ದಾವಂತೆ. ನನ್ನ ಫಸಲನ್ನ ನಾಶ ಮಾಡಿದ್ದಾವೆ ಅಂತ ತಿಳಿದುಕೊಂಡು ನಿಮ್ಮ ಅಣ್ಣನವರನ್ನ ಕಟ್ಟಿ ತನ್ನ ಮನಸ್ಸಿಗೆ ಬಂದ ಹಾಗೆ ಹೊಡೆದು ಕಳಿಸಿದ್ದಾನಪ್ಪ ನರನಾಗ.
ಏ ಮಗನೇ ನರನಾಗ, ಏನು ಅರಿಯದ ನನ್ನ ಪ್ರಾಣಕ್ಕೆ ಪ್ರಾಣವಾದ ನನ್ನ ಅಣ್ಣನಿಗೆ ರಕ್ತ ಬರುವಂತೆ ಹೊಡೆದು ಕಳಿಸಿರುವ ಯಾವ ಮಗನೇ, ಇಂದು ಈ ಭೂಮಿ ಮೇಲೆ ನೀನಿರಬೇಕೋ ಇಲ್ಲ ನಾನಿರಬೇಕು, ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಬಂದೆ ಮಗನೇ ಈ ನನ್ನ ಪರಿಸುವಿನೊಂದಿಗೆ.
ನಿಲ್ಲು ರಾಜೇಂದ್ರ, ನಿಲ್ಲು, ಆವೇಶ ಪಡಬೇಡ ರಾಜೇಂದ್ರ, ಸಮಾಧಾನದಿಂದ ಇರು ರಾಜೇಂದ್ರ, ಸಮಾಧಾನದಿಂದ ಇರು.
ಸಮಾಧಾನ ಸಮಾಧಾನ ಸಮಾಧಾನ, ಇನ್ನೆಲ್ಲೇ ಸಮಾಧಾನ ಅಣ್ಣ. ನಿನಗೆ ರಕ್ತ ಬರುವಂತೆ ಹೊಡೆದು ಕಳಿಸಿರುವನಲ್ಲ, ಅದನ್ನು ಕಂಡು ಚಂಡನಂತೆ ನಾನು ಎಂದಿಗೂ ಸುಮ್ಮನಿರಲ್ಲ, ಅದೆಂದೂ ಸಾಧ್ಯವಿಲ್ಲ.
ಮೈದುನ, ನಿನಗೆ ಆ ಕ್ರೂರ ನಾಗನ ಬಗ್ಗೆ ಗೊತ್ತಿಲ್ಲಪ್ಪ. ಅವನೊಬ್ಬ ಕ್ರೂರ ಜಂತು ಇದ್ದ ಹಾಗೆ. ನೀನು ಅವನ ಎದುರತ್ತಿಗೆ ಹೋದ್ರೆ ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವಿಬ್ರು ಖಂಡಿತವಾಗ್ಲೂ ಬದುಕಿರೋದಿಲ್ಲ ಮೈದುನ, ಬದುಕಿರೋದಿಲ್ಲ.
ಅತ್ತಿಗೆ, ಎಂತ ಮಾತನಾಡಿದ್ರಿ ನೀವು? ಈ ನಿಮ್ಮ ಮೈದನನ್ನು ಕೈಲಾಗದ ಹೇರೆಂದು ತಿಳಿದಿರುವಿರಾ? ಇಲ್ಲ ಅತ್ತಿಗೆ, ಇಲ್ಲ. ನೀವು ಕೊಟ್ಟ ಕೈತುತ್ತಿನಿಂದ ನನ್ನ ತೋಳಿನಲ್ಲಿ ಬಲವಿದೆ. ಆ ಪರಿಶಿವನ ಶಕ್ತಿ ಸಾಮರ್ಥ್ಯ ಶಕ್ತಿ ಹೊತ್ತ ನಿಂತ ವೀರಾದಿ ವೀರ ಈ ರಾಜೇಂದ್ರ. ಆ ವಿಷ ತುಂಬಿದ ನರನಾಗ, ಆ ವಿಷ ತುಂಬಿದ ನರನಾಗ ನನ್ನ ವಿಷಕ್ಕೆ ತಲೆ ಹಾಕಿದರೆ ಅವರ ಎಡೆಮುರಿ ಕಟ್ಟೆ ಆಕಾಶದತ್ತ ಒಯ್ದು ವಿಷ ಕಕ್ಕಿಸಲು ಬಂದ ಕೊಡಗ ಒಡೆದ ಗರುಡ ಈ ರಾಜೇಂದ್ರ.
ನೋಡು ಸೋದರ, ನಾವು ಬಡವರು, ಅವರು ಶ್ರೀಮಂತರು. ಎಷ್ಟೇ ಆದ್ರೂ ಹಣ ಇದ್ದರು ಅವರೊಂದಿಗೆ ಜಗಳ ಆಡುವುದು ಒಂದೇ, ಬಂಡೆಗೆ ತಲೆ ಚಚ್ಚಿಕೊಳ್ಳುವುದು ಒಂದೇ ಸೋದರ, ಒಂದೇ.
ಅಣ್ಣ, ನಾನಿನ್ನು ಹಾಲು ಕುಡುವೆ ಹಸಿಗೂಸು ಎಂದು ತಿಳಿದಿರುವೆಯಾ? ಇಂಥ ನೂರು ಬಂಡೆಗಳು ಬಂದರು ನನ್ನ ಸೇರೆಂಬ ಕಿಡಿಯ ಪಡತಕ್ಕೆ ನನ್ನ ಕಾಲಡಿಯಲ್ಲೇ ಪುಡಿಯಾಗಿ ಬಿದ್ದು ಬಿಡುವರು.
ಮೈದುನ, ದುಷ್ಟರನ್ನ ಕಂಡ್ರೆ ದೂರ ಇರ್ಬೇಕು ಅಂತ ಬಲ್ಲವರು ಹೇಳಿದಾರಪ್ಪ. ಅಂತದ್ರಲ್ಲಿ ಅಂತ ದುಷ್ಟನಿಗೆ ಜೈಲುವಾಸ ಕಳಿಸ್ಲಿಕ್ಕೆ ಹೋಗಿ ನೀನು ಜೈಲು ಅನುಭವಿಸೋದು ನನಗೆ ಇಷ್ಟವಿಲ್ಲಪ್ಪ. ಬೇಡಪ್ಪ, ಬೇಡ, ನಿನಗೆ ಹಠ ಬೇಡಪ್ಪ.
ಅತ್ತಿಗೆ, ಹಠ ಬಿದ್ದರು ಕಡೆ ಸಾಧಿಸದೆ ಬಿಡುವನಲ್ಲ ಈ ರಾಜೇಂದ್ರ. ಅವರ ರುಂಡ ಮುಂಡಗಳನ್ನು ಚೆಂಡಾಡಿದಾಗಲೇ ಈ ನಿಮ್ಮ ಮೈದುನ ರಾಜೇಂದ್ರನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ನಿಲ್ಲಲಾರದೋ ಈ ಸೇಡಿನ ಕ್ರಾಂತಿ. ಸಮುದ್ರದಂತೆ ಉಕ್ಕುತ್ತಿದೆ ಈ ಬೆಂಕಿಯ ಪ್ರಾಂತ್ಯ. ತಡೆಯದಿರಿ ನಿಮ್ಮ ಮೈದುನನ್ನು.
ತಮ್ಮ ರಾಜೇಂದ್ರ ನಿಲ್ಲು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದಾದ್ರೆ ಈ ನಿನ್ನ ಅಣ್ಣನ ಮೇಲೆ ಆಣಾಗಿದೆ ರಾಜೇಂದ್ರ, ಆಣೆ ಆಗಿದೆ.
ಆನೆ ಇಟ್ಟು ಎಂತ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಹಣದಟ್ಟಾಳಿಯನ್ನು ಸಮ್ಮತದ ಸ್ವಲ್ಪ ಕಟ್ಟು ಹಾಕಿದೆ. ಆ ಗೋಮುಖ ವ್ಯಾಘ್ರನನ್ನು ಜೀವದಿಂದ ಉಳಿಸಲಾರೆ. ನಿನ್ನ ಆನೆಯನ್ನು ವಾಪಸ್ ಪಡೆದುಕೋ, ನಾ ಪಡೆದುಕೋ.
ತಮ್ಮ ರಾಜೇಂದ್ರ, ಇಂದು ನಿನ್ನ ಅಣ್ಣನ ಮಾತು ಮೀರಿ ಹೋಗುತ್ತೇನೆ ಎಂದು ನಿರ್ಧಾರಗೈದರೆ ನನ್ನ ಹೆಣದ ಮೇಲೆ ಹೆಜ್ಜೆ ಇಟ್ಟು ದಾಟಿ ಹೋಗು ರಾಜೇಂದ್ರ. ಇದೇ ನಿನ್ನ ಅಣ್ಣನ ಮಾತು ರಾಜೇಂದ್ರ, ನಿನ್ನ ಅಣ್ಣನ ಮಾತು.
ಅಣ್ಣ, ಎಂತ ಕಠೋರ ನುಡಿಗಳನ್ನು ನುಡಿದೆ ಅಣ್ಣ. ಈ ನಿಮ್ಮ ಹೆಣ ದಾಟಿ ಎಷ್ಟು ಕ್ರೂರಿ ಹೋಗುವೆಂದು ತಿಳಿದಿರುವೆ ನನ್ನ ನಿನ್ನ ತಮ್ಮನನ್ನು. ನಿನ್ನ ರಕ್ತ ಮಡುವಿನಲ್ಲಿ ಇಂದು ಕ್ಷಣ ಕ್ಷಣದಲ್ಲೂ ನನ್ನ ಕೆರಳಿತು ಕ್ರೋಧಾಗ್ನಿ ಜ್ವಾಲೆ. ಅದಕ್ಕೆ ಆ ವ್ಯಾಘ್ರನ ಮನೆಗೆ ಹೋಗಲು ನಿರ್ಧರಿಸಿದೆ ಅಣ್ಣ, ನಿರ್ಧರಿಸಿದೆ.
ಮೈದುನ, ನಿನ್ನ ಕೂದಲು ಕೊಂಕದಾಗದಂತೆ ನಿಮ್ಮ ಅಣ್ಣನವರು ನಿನ್ನನ್ನು ಇಲ್ಲಿವರೆಗೂ ಪ್ರೀತಿಯಿಂದ ಜೋಪಾನ ಮಾಡಿದಾರಪ್ಪ. ಅಂತದ್ರಲ್ಲಿ ನೀನು ಹೋಗಿ ಹೋಗಿ ಆ ಕ್ರೂರ ಮಗುವಿನ ಜೊತೆ ಹೋರಾಡ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ನಿನ್ನ ಮಾತನ್ನ ಕೇಳಿ ನಮ್ಮ ಕರಳೆ ಕಿತ್ತು ಬಂದಂತಾಯ್ತು ಮೈದುನ.
ಅಣ್ಣ, ಅತ್ತಿಗೆ, ನಿಮ್ಮ ನೆರಳಿಗೆ ಕೂಡ ನೋವಾದರೆ ಸಹಿಸುವ ಶಕ್ತಿ ನನ್ನಲ್ಲಿಲ್ಲ ಅಣ್ಣ, ನನ್ನಲ್ಲಿಲ್ಲ.
ತಮ್ಮ ರಾಜೇಂದ್ರ, ಎಲ್ಲಿ ನಮಗೆ ಮಕ್ಕಳಾದರೆ ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗುತ್ತದೆಂದು ತಿಳಿದು ಆಪರೇಷನ್ ಮಾಡಿಸಿ ಬಂದಿ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ಬಾಳುತ್ತಿದ್ದಳಪ್ಪ ಈ ನಿನ್ನ ಅತ್ತಿಗೆ. ಅಯ್ಯೋ, ಇದೆಯೇ?
ಅಣ್ಣ, ಈಗಿನ ಕಾಲದಲ್ಲಿ ಹುಟ್ಟುತ್ತಾ ಅಣ್ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ತಾಯಾದಿಗಳು, ಅಂತದ್ರಲ್ಲಿ ಈ ನಿಮ್ಮ ತಮ್ಮನ ಮೇಲೆ ಎಷ್ಟೊಂದು ಪ್ರೀತಿ, ವಾತ್ಸಲ್ಯ, ಕರುಣೆ. ನಿಮ್ಮ ನನ್ನ ಋಣ, ನಿಮ್ಮ ಋಣ ಏಳು ಜನ್ಮ ವ್ಯಕ್ತಿ ಬಂದರೂ ತೀರಿಸಲಾಗದು ಅಣ್ಣ, ತೀರಿಸಲಾಗದು.
ಮೈದುನ, ನಿಜವಾಗ್ಲೂ ನಿನ್ನಂತ ಮೈದುನ ನಾವು ಪಡಿಬೇಕಾದ್ರೆ ನಾವು ಪುಣ್ಯನೇ ಮಾಡಿದಂತೆ ಸರಿಯಪ್ಪ. ಯಾವ ಜನ್ಮದ ಪುಣ್ಯನೂ ನಾ ಕಾಣಿನಪ್ಪ, ನೀನ್ ನನಗೆ ಮೈದುನಾಗಿ ಸಿಕ್ಕಿದ್ಯಾ. ನಿಜ ಹೇಳ್ಬೇಕಾದ್ರೆ ನಾವು ನಿನ್ ಮೇಲೆ ನಮ್ಮ ಪ್ರಾಣವನ್ನೇ ಇಟ್ಕೊಂಡಿದೀವಪ್ಪ.
ಅಣ್ಣ, ಅತ್ತಿಗೆ, ತಂದೆ ನೀವೇ, ತಾಯಿ ನೀವೇ, ನಿಮ್ಮನ್ನು ಬಿಟ್ಟು ಬೇರೆ ಪ್ರಪಂಚನೇ ಇಲ್ಲ ನನಗೆ. ನನ್ನ ನನ್ನ ಕೊನೆ ಉಸಿರು ಇರುವವರೆಗೂ ನಿಮ್ಮಿಬ್ಬರನ್ನು ಕಣ್ಣು ರೆಪ್ಪೆಯಲ್ಲಿಟ್ಟು ಕಾಪಾಡುತ್ತೇನೆ ಅಣ್ಣ, ಕಾಪಾಡುತ್ತೇನೆ.
ಸೋದರ ರಾಜೇಂದ್ರ, ಎಂದು ನಿನ್ನ ಅಣ್ಣನ ಮಾತು ಮೀರಿ ಹೋಗುತ್ತೇನೆಂದ್ರೆ ಇಂದು ನಾವು ಮನೆಯಲ್ಲಿ, ನಾಳೆ ಕುಣಿಯಲ್ಲಿ, ಮುಂದೆ ನೀನು ಬಾಳಿ ಬದುಕಬೇಕಾದವನು ನನ್ನ ದೀಪವಾಗಬೇಕಪ್ಪ, ನನ್ನ ದೀಪವಾಗಬೇಕು.
ಅಣ್ಣ, ಅದೆಲ್ಲ ಇರಲಿ, ಮೊದಲು ಆಸ್ಪತ್ರೆಗೆ ಹೋಗೋಣ ನಡೆ ಅಣ್ಣ, ನಡೆ.
ಹೌದ್ರಿ, ಮೈದನ್ ಜೊತೆಗೆ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡ್ ಬನ್ನಿ.
ಹೇಮ, ರಾಜೇಂದ್ರ, ನೀವೇನು ಚಿಂತಿಸಿದ್ದೀರಿ? ಅರಿಶಿನ ಒರೆಸಿಕೊಂಡಿದ್ದೇನೆ, ತಾನಾಗಿ ವಾಸಿಯಾಗುತ್ತದೆ. ಹಾ ಹೇಮ, ರಾಜನ ಸ್ಥಾನಕ್ಕೆ ನೀರಿಡು ಹೋಗು.
ಆಯ್ತು ರೀ, ನಿಮ್ಗೂ ಇಡ್ತೀನಿ, ಬನ್ನಿ.
ನಡೆಯಣ್ಣ ಹೋಗೋಣ,
ಸರಿ ಅಮ್ಮ, ಹಾಗೆ ಅಡಿಗೆ ಮಾಡು, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.
ನಡೆಯಣ್ಣ ಹೋಗೋಣ,
ಮೈದುನ, ನಿಮ್ಮ ಅಣ್ಣನವರನ್ನ ಒಳಗಡೆ ಕರ್ಕೊಂಡ್ ಬಂದ್ಬಿಡಪ್ಪ.
ಬಾಣ. ಲೇ ನರನಾಗ, ನಾನು ಇಲ್ಲದಿದ್ದಾಗ ನಿನ್ನ ಹಠವನ್ನು ಸಾಧಿಸಿಬಿಟ್ಟೆಯ ಮಗನೇ. ಕೊನೆಗೆ ನಿನ್ನ ರುಂಡ ಕತ್ತರಿಸಿ ಇದೇ ನಾಟಕದಲ್ಲಿ ಬಾರಿಸಿ ಬಿಡುವೆನು ಮರಣ ಮೃದಂಗ.